ಹಾಯ್ ಮಾತೆರೆಗ್ಲ. ಇನ್ನೊಂಜಿ ಪೆಲಕಾಯಿ ಮೂರ್ನಿ ಅಂಚ ಪೆಲತರಿ ತೂನಗ ಜ್ಯೂಸ್ ಮನ್ಪುಗನಾಂಡ್. ಅಂಚ ಐನ್ ಫಸ್ಟ್ ಬೇಯ್ಪಾವೊಡು, ಎಡ್ಡೆ ಬೇಯ್ಪಾದ್ ಚೋಲಿ ದೆಪ್ಪೊಡು. ಅವು ನುಂಗುನಾಂಡ ಫಸ್ಟ್ ಚೋಲಿ ದೆತ್ತ್ ಬೇಯ್ಪಾಯೆರೆ ಆಪುಂಡು. ಉಂದು ಪಜೆನೆಟ್ ಫಸ್ಟ್ ಬೇಯ್ಪಾದ್ ಬೊಕ್ಕ ಚೋಲಿ ದೆತ್ತುನಾಂಡ್. ಐಡ್ದ್ ಬೊಕ್ಕ ಐನ್ ಮಿಕ್ಸಿ ಜಾರ್ಗ್ ಪಾಡ್ದ್ ಗ್ರೈಂಡ್ ಮನ್ಪೆರೆ ಬೋಡಾಯಿನಾತ್ ಪೇರ್ ಪಾಡ್ದ್ ಐಡ್ದ್ ಬೊಕ್ಕ ಶುಗ್ ಉಂದು ಸಕ್ಕರೆ ಆ್ಯಡ್ ಮನ್ಪೊಡು. ಐಡ್ದ್ ಬೊಕ್ಕ ಐಕ್ ನೀರು ಬೋಡಾಂಡ ಪಾಡೊಲಿ, ಇಜ್ಜಿಂಡ ಪೇರೆ ಪಾಡ್ದ್ ಹದ ಮಲ್ಪೊಡು. ಯಾನ್ ಮುಲ್ಪ ಪೇರೆ ಪಾಡ್ನಿ, ನೀರು ಪಾಡ್ದಿಜಿ. ಅಂಚ ಬೊಕ್ಕ ಐಕ್ ಐಸ್ ಕ್ಯೂಬ್ ಪಾಡ್ನಂಡ್. ಐಸ್ ಕ್ಯೂಬ್ ಪಾಡ್ದ್ ಪೆಲತ್ತರಿ ಜ್ಯೂಸ್ ರೆಡಿ ಆಂಡ್. ಎಡ್ಡೆ ಟೇಸ್ಟ್ ಆಪುಂಡು. ನಿಕ್ಲ ಒರ ಮಲ್ತ್ ತೂಲೆ, ಎಂಚ ಆಪುಂಡು ಪನ್ಲೆ. ಸೂಪರ್ ಆಪುಂಡು. ಅಂಚನೆ ಈ ವಿಡಿಯೋ ಇಷ್ಟ ಆಂಡ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ.
ಸೂಪರ್.